ಸಮಾನತೆಯ ಹರಿಕಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವ್ಯಕ್ತಿಯಲ್ಲ, ಬೃಹತ್ ಶಕ್ತಿ ದುರ್ಗೇಶ್ ದೊಡ್ಮನಿ. ಗಂಗಾವತಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ತತ್ವದ ಅಡಿಯಲ್ಲಿ ದೇಶಕ್ಕೆ ಬೃಹತ್ ಸಂವಿಧಾನ ನೀಡಿದ ಸಂವಿಧಾನ ಶಿಲ್ಪಿ ಕೇವಲ ವ್ಯಕ್ತಿಯಲ್ಲ, ಇಡೀ ವಿಶ್ವಕ್ಕೆ ಬೃಹತ್ ಶಕ್ತಿಯಾಗಿದ್ದಾರೆ ಎಂದು ದುರ್ಗೇಶ್ ದೊಡ್ಡಮನಿ ಹೇಳಿದರು. ಅವರು ಶುಕ್ರವಾರದಂದು ಅವರ ಪತ್ನಿ ಶ್ರೀಮತಿ ಪಾರ್ವತಮ್ಮ ದುರ್ಗೇಶ್, ನಗರಸಭೆಯ ಉಪಾಧ್ಯಕ್ಷ ಹಾಗೂ ಇತರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ ಪ್ರಯುಕ್ತ ಅಂಬೇಡ್ಕರ್ ವೃತ್ತದಲ್ಲಿರುವ ಪ್ರತಿಮೆಗೆ ವಿಶೇಷ ಪೂಜೆ ನೆರವೇರಿಸಿದ ಬಳಿಕ ಮಾತನಾಡಿದರು. ಸಮಾಜದಲ್ಲಿರುವ ಅಜ್ಞಾನ, ಅಂಧಕಾರ, ಮೂಢನಂಬಿಕೆ, ಕಂದಾಚಾರ, ಅಸ್ಪೃಶ್ಯತೆ ಸೇರಿದಂತೆ ಸಮಾಜದಲ್ಲಿರುವ ವ್ಯಕ್ತಿಗಳು ವ್ಯಕ್ತಿಗಳಾಗಿ ಜೀವಿಸುವಂತೆ ಜೀವನದ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಅವರ ಸಂವಿಧಾನದಲ್ಲಿನ ಆಶಯಗಳು ವಿಶ್ವಕ್ಕೆ ದಾರಿದೀಪವಾಗಿದೆ ಎಂದು ಹೇಳಿದರು. ನಗರಸಭೆ ಉಪಾಧ್ಯಕ್ಷ ಪಾರ್ವತಮ್ಮ ದುರ್ಗೇಶ್ ದೊಡ್ಡಮನಿ ಮಾತನಾಡಿ, ಅಂಬೇಡ್ಕರ್ ಅವರಂತಹ ಬಹಳ ವ್ಯಕ್ತಿಗಳ ಜನನ ಸಾವಿರ ವರ್ಷಕ್ಕೊಮ್ಮೆ ಮಾತ್ರ ಸಾಧ್ಯವಾಗುತ್ತದೆ. ಶಿಕ್ಷಣದಿಂದ ಮಾತ್ರ ವ್ಯಕ್ತಿ ಸಮಾಜದಲ್ಲಿ ಸೂಕ್ತ ಸ್ಥಾನಮಾನ ಪಡೆಯಬಹುದೆಂಬ ಆಸೆ ಅವರಲ್ಲಿ ಹೊಂದಿದ್ದು ಕಾಣಬಹುದಾಗಿದೆ. ಹೀಗಾಗಿ ಅವರು ಶಿಕ್ಷಣ, ಸಂಘಟನೆ, ಹೋರಾಟದ ಮೂಲಕ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಪಡೆದುಕೊಳ್ಳಬೇಕು ಎಂಬ ಅಂಶವನ್ನು ಸಂವಿಧಾನದಲ್ಲಿ ಉಲ್ಲೇಖಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗಂಗಣ್ಣ ಸಿದ್ದಾಪುರ, ಶಿವಪ್ಪ ಮಾದಿಗ, ಹಂಪೇಶ್ ಹರಿಗೋಳ್, ಸುರೇಶ್ ಮುಖಂದಿ, ಹೊನ್ನೂರಪ್ಪ ಡಣಾಪುರ್ ಸೇರಿದಂತೆ ಮಹಿಳೆಯರು, ಯುವಕರು ಪಾಲ್ಗೊಂಡಿದ್ದರು.
ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ವಿಶ್ವದ ನಾಯಕರು ಅಂತ ಹೇಳ್ಬೋದು. ಇವತ್ತು ಅವರ ಮಹಾನ್ ವ್ಯಕ್ತಿಯ ಒಂದು ಪರಿನಿರ್ವಾಣ ದಿನ. ಇವತ್ತು ಬಹಳ ನೋವಿನ ಸಂಗತಿ. ಇವತ್ತು ಒಬ್ಬ ಮಹಾನ್ ವ್ಯಕ್ತಿಯನ್ನು ಕಳ್ಕೊಂಡು ಇವತ್ತು ಅವರ ನೆರಳಿನಲ್ಲಿ ಬದುಕುವಂಥ ಅದಾಗಿದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ರಾಷ್ಟ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿಶೇಷವಾಗಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿ ನಮಗೆ ಒಂದು ಮಾರ್ಗದರ್ಶನ ನೀಡಿ ಒಂದು ದೊಡ್ಡ ಒಂದು ಮಹಾನ್ ಪೀಠಿಕೆ ಸಂವಿಧಾನವನ್ನು ನೀಡಿ ನಮಗೆ ದಾರಿದೀಪವನ್ನು ಎರಗಿದಿರ್ತಕ್ಕಂಥ ನಮ್ಮ ಮಹಾನ್ ನಾಯಕರ ಇವತ್ತು ಮರಣ ಹೊಂದಿದ ದಿನ. ಅದಕ್ಕೆ ನಾವು ಪರಿನಿರ್ವಾಣ ದಿನ ಅಂತ ಅವ್ರು ಹೇಳ್ಬೋದು. ಇವತ್ತು ನಮ್ಮ ಇಡೀ ರಾಷ್ಟ್ರದಾದ್ಯಂತ ಇವತ್ತು ನೋಡ್ಬೋದು ತಾವು. ಈಗಾಗಲೇ ಸುಮಾರು ಬೇರೆ ಬೇರೆ ದೇಶಗಳಲ್ಲಿ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನಾನು ನೋಡಿದ ಹಾಗೆ ಒಬ್ಬ ಮಹಾನ್ ವ್ಯಕ್ತಿಯ ಪರಿನಿರ್ವಾಣ ದಿನದ ಅಂಗವಾಗಿ ಎಲ್ಲ ಕಡೆಗೆ ಪೂಜೆ ಪುನಸ್ಕಾರಗಳನ್ನು ಮಾಡುವ ಮುಖಾಂತರ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸುವ ಒಂದು ಅಭಿಮಾನವನ್ನು ಮೂಡಿಸುವಂಥ ಇತಿಹಾಸ ಸೃಷ್ಟಿಯಾಗಿದೆ. ಇವತ್ತು ಕೆಲವೊಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನೇನೋ ಕಟ್ಟು ಕತೆಗಳನ್ನು ಕಟ್ಟಿ ರಾಷ್ಟ್ರೀಯ ನಾಯಕರಲ್ಲ, ವಿಶ್ವ ನಾಯಕರಲ್ಲ ಅಂತೇಳಿ ಹೇಳ್ತಲ್ಲ, ಅವ್ರಿಗೆ ನಾವು ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ಧಿಕ್ಕಾರವನ್ನು ಹೇಳುವ ಮುಖಾಂತರ ಇವತ್ತೇನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾರು ಅಗೌರವದಿಂದ ನಡ್ಕೊಂತಾರ ಅವ್ರಿಗೆ ನಮ್ಮ ಧಿಕ್ಕಾರ ಇರುತ್ತಾ. ಹಾಗಾಗಿ ಇವತ್ತು ಒಬ್ಬ ಮಹಾನ್ ವ್ಯಕ್ತಿಯ ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥ ದಿನ ಆಗಿರುವುದರಿಂದ ನಮಗೆ ಬಹಳ ನೋವಿನ ಸಂಗತಿ. ಯಾರ ಬಗ್ಗೆ ಹೆಚ್ಚು ಮಾತಾಡೋದು ಬೇಡ. ಅವ್ರಿಗೆ ಒಂದು ಸಂವಿಧಾನವನ್ನು ನೀಡಿರ್ತಕ್ಕಂಥ ಎಲ್ಲರೂ ಅವರ ಸಂವಿಧಾನದಡಿಯಲ್ಲಿ ನಾವು ಬದುಕುವ ಮನುಷ್ಯರಾಗಿರುವುದರಿಂದ ಅವರಿಗೆ ಗೌರವ ಕೊಡೋಣ, ಅವ್ರನ್ನ ಸ್ಮರಿಸೋಣ, ಅವರ ಒಂದು ಇತಿಹಾಸವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕಾನೂನು ಮುಖಾಂತರ ನಮ್ಮ ಜೀವನವನ್ನು ಸಾಗಿಸೋಣ ಅಂತೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.
ಹೆಸರನ್ನು ಉಳಿಸಬೇಕಂತ ಹೇಳಿ ತಮ್ಮಲ್ಲಿ ಎಲ್ಲರ ಇಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ದೇಶದಾದ್ಯಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಅವರಂತ ಓದಿದಂತ ಶಕ್ತಿಯನ್ನು ಯಾರು ಇದರವರೆಗೂ ಓದೋದಕ್ಕಾಗುವುದಿಲ್ಲ. ಇಂಥವರನ್ನು ಮತ್ತೆ ನಾವು ಪಡೆದುಕೊಳ್ಬೇಕಂದ್ರೆ ನಾವು ಅದೃಷ್ಟ ಮಾಡಿದೀವಿ ಅಂತ ಹೇಳ್ಬೇಕು ಇಷ್ಟಪಡ್ತೀನಿ. ಮತ್ತೆ ಇಂಥ ಮಹನೀಯ ವ್ಯಕ್ತಿಯನ್ನು ಕಳ್ಕೊಂಡಿರೋದಕ್ಕಿಂತ ನಾವು ಪಡ್ಕೊಂಡಿರೋದೇ ಹೆಚ್ಚಂತ ಹೇಳ್ತೀನಿ. ಇವರು ಮಹಿಳೆಯರಿಗೂ ಪ್ರತಿಯೊಂದು ಎಲ್ಲ ಜನಾಂಗಕ್ಕೂ ಒಳ್ಳೇದು ಮಾಡಿದ್ರೂ ಅವರ ವಿರೋಧಿಗಳಿಗೂ ಅವ್ರ ವಿರೋಧಿಗಳು ಅಂತಾನೆ ಪರಿಗಣಿಸಿ ಅವರನ್ನು ಯಾವ ಕಾನೂನು ಯಾರು ಏನ್ ಮಾಡಕ್ ಆಗೋದಿಲ್ಲ ಅಂತ ಕಾನೂನನ್ನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಒಳ್ಳೆಯ ನಮ್ಮ ಸಂವಿಧಾನವನ್ನು ಬರೆದು ನಮ್ಮ ಕಾನೂನುಗಳಿಗೆ ಎಲ್ಲರಿಗೂ ಒಳ್ಳೇದ್ ಮಾಡಿದಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಒಳ್ಳೇದ್ ಮಾಡಿದಂತ ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೃತಜ್ಞತೆ ಹೇಳುತ್ತಾ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನವನ್ನು ಎಲ್ಲರೂ ಓದಿ ಅವರ ಮಾರ್ಗದಲ್ಲಿ ಎಲ್ಲರೂ ನಡೆಯಬೇಕಂತಲ್ಲಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತು.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇವತ್ತು ಬಹಳ ದುಃಖಿನ ದಿನಗಳು. ಇವತ್ತು ಅಂಬೇಡ್ಕರ್ನ ಕಳ್ಕೊಂಡ ಅಂತ ದಿನಗಳು ಇವತ್ತು ಬಹಳ ದುಃಖದ ಸಂಗತಿ. ಮತ್ತು ಕೆಲವು ಆಗಲಾರ್ದಂಥ ಸಮುದಾಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರಿಗೆ ಧಿಕ್ಕಾರ ಕೂಗೋದ ಮುಖಾಂತರ ಆಲ್ರೆಡಿ ನಮ್ಮ ದುರ್ಗೇಶ್ ದೊಡ್ಡಮನಿ, ಪಾರ್ವತಮ್ಮ ಗಂಡ ದುರ್ಗೇಶ್ ದೊಡ್ಡಮನಿ ಮಾತಾಡಿದಾರ. ಮತ್ತು ಇವತ್ತು ಅಂಬೇಡ್ಕರ್ನ ಭಾರತ ರತ್ನ ಇವತ್ತು ನಮ್ಮನ್ನು ಕಳ್ಕೊಂಡ ನೋವಿನ ದಿನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇವತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗಲ್ಲ ಅಂತ ಹೇಳಿ ನಾನು ಮಾತು ಮುಗಿಸಿದ್ದೀನಿ.